Hello hi friends, KP crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇವತ್ತಿನ ದಿನ ಭೀಮ ಅಮಾವಾಸ್ಯೆ ದಿನ, ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಎಲ್ಲರೂ ಮಾಡಿದ್ದೀರಾ ಅನ್ಕೋತಾ ಇದ್ದೀನಿ. ನಾನು ಮನೆಯಲ್ಲಿ ಸಿಂಪಲ್ಲಾಗಿ ಈ ರೀತಿ ಮಾಡಿದ್ದೆ. ಗುಜರಾತ್ ಅಹಮದಾಬಾದಲ್ಲಿರೋದ್ರಿಂದ ಜಾಸ್ತಿ ಹೂಗಳದು ಸಿಗೋದಿಲ್ಲ ನಮಗೆ. ಇಲ್ಲಿ ಚೆಂಡು ಹೂವು ಮತ್ತು ಗುಲಾಬಿ ಹೂ ಬಿಟ್ಟರೆ ಜಾಸ್ತಿ ಬೇರೆ ಯಾವ ಹೂವು ಸಿಗೋದಿಲ್ಲ. ಅವನ್ನೇ ತೊಗೊಂಡು ಬಂದು ಮಾಡಿದ್ದೆ. ಮತ್ತು ನಮ್ಮನೆ ಮುಂದ್ಗಡೆ ಇರುವಂಥ ಶಿವನ ಮಂದಿರ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಇವಾಗ ಶ್ರಾವಣ ಬಂದಿದೆ ಎಲ್ಲ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದೇ ರೀತಿ ಶ್ರಾವಣ ಸ್ಟಾರ್ಟ್ ಆಗ್ತಾಯಿದೆ. ಅದರಲ್ಲಿ ನಾಳೆ ಶುಕ್ರವಾರದಿಂದನೇ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ, ನಾಳೆ ಶುಕ್ರವಾರದಿಂದಲೇ ಅಂದರೆ ಶ್ರಾವಣ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ನಾಳೆಯಿಂದನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪ್ರತಿದಿನ ಪೂಜೆಯನ್ನು ಮಾಡಬೇಕಂತ ನನ್ನಷ್ಟಕ್ಕೆ ನಾನೇ ಚಾಲೆಂಜ್ ತೊಗೊಂಡಿದ್ದೀನಿ. ಎಷ್ಟೋ ಸಲ ಅಂದ್ಕೋತಿದ್ದೆ ಬೇಗ ಎದ್ದು ಸ್ನಾನ ಮಾಡಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಂತ. ಇವಾಗ ಶ್ರಾವಣ ಬಂದಿರೋದಕ್ಕೂ ನಾನು ಈ ಚಾಲೆಂಜ್ ತೊಗೋಬೇಕು ಅಂದ್ಕೊಂಡಿದ್ದೀನಿ. ನನ್ನ ಜೊತೆ ನೀವೆಲ್ಲರೂ ಜಾಯಿನ್ ಆಗ್ಬೋದು. ನಾವು ಎಷ್ಟೋ ರೀತಿಯ ಎಷ್ಟೋ ಸಲ ಅಂದ್ಕೊಂಡಿರ್ತೀವಿ, ಏನು ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮಾಡಿಕೊಂಡು ಅಂದರೆ ನಾವು ಏನಾದ್ರು ಕಂಡ ಕನಸಿರ್ಬೋದು, ಒಂದು ಗುರಿಯನ್ನು ಸಾಧನೆ ಮಾಡ್ಕೋಬೇಕಂತ, ಬಟ್ ಆಗ್ತಿರ್ಲಿಲ್ಲ. ಇವಾಗ ಬನ್ನಿ ಎಲ್ಲರೂ ಸೇರಿ ಒಂದು ಚಾಲೆಂಜ್ ಅಂತ ತಗೊಳ್ಳೋಣ. ಚಾಲೆಂಜ್ ಅನ್ನೋಕ್ಕಿಂತ ಶ್ರಾವಣದಲ್ಲಿ ನಾವು ಎಷ್ಟು ದೇವರ ಸೇವೆಯನ್ನು ಮಾಡ್ತೇವೆ, ಪೂಜೆಯನ್ನು ಮಾಡ್ತೇವೆ, ಅಷ್ಟು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ನಾವು ಕಂಡ ಕನಸು ಇರ್ಬೋದು, ಒಂದು ನಮ್ಮ ಗುರಿಯನ್ನು ಸಾಧನೆ ಮಾಡಲು ಯಶಸ್ಸು ಸಿಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಒಂದು ಯಾವುದೇ ಒಂದು ಅಭ್ಯಾಸವನ್ನು ನಾವು ಒಂದು 21 ದಿನ ಕಂಟಿನ್ಯೂ ಮಾಡಿದರೆ ಅದರಿಂದ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾರೆ. ನಾರ್ಮಲಿ ನಾವು ಸ್ಟಾರ್ಟ್ ಮಾಡಬೇಕಂದ್ರೆ ಆಗಲ್ಲ. ಈಗ ಶ್ರಾವಣ ಬಂದಿರೋದ್ರಿಂದ ಈ ಒಂದು ನಾವು ದೇವರ ದೈವಿಕ ದೃಷ್ಟಿಯಿಂದ ಮತ್ತು ನಮ್ಮದು ಆರೋಗ್ಯ ಅಂತ ಇರ್ಬೋದು, ನಾವೊಂದು ಏನೋ ಗುರಿ ಸಾಧನೆಗೆ ಒಂದು ಒಳ್ಳೆಯ ಅವಕಾಶ ಅಂದ್ಕೊಂಡಿದ್ದೀನಿ. ನನ್ನ ಜೊತೆ ನೀವು ಎಲ್ಲ ಯಾರೆಲ್ಲ ವಿಡಿಯೋ ನೋಡಿದಿರ ನೀವು ಕೂಡ ಸ್ಟಾರ್ಟ್ ಮಾಡ್ಬೋದು. ನನಗೆ ಮೆಸೇಜ್ ಹಾಕಿ ಕಮೆಂಟ್ ಮಾಡಿ ಅಂದರೆ ಗೊತ್ತಾಗತ್ತೆ. ನೀವು ಪ್ರತಿದಿನ ಮನೆಯಲ್ಲಿ ಬೆಳಗ್ಗೆ ಬೇಗ ಎದ್ದು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನೆಲ್ಲ ಮಾಡಿಕೊಂಡು ಬೇಗ ನಿಮ್ಮೆಲ್ಲ ಕೆಲಸ ಮಾಡಿಕೊಂಡು ಒಂದು ಒಳ್ಳೆಯ ಆರೋಗ್ಯಕ್ಕೆ ಎಕ್ಸಸೈಸ್ ಇರ್ಬೋದು, ಮತ್ತು ನಿಮ್ಮ ಏನಾದ್ರು ಗುರಿ ಇದ್ದರೆ ಅದಕ್ಕೋಸ್ಕರ ಟೈಮ್ ಇಲ್ಲ ಅಂದ್ಕೊಂಡು ಇಷ್ಟೊಂದು ವರ್ಷ ಮುಂದೆ ಹಾಕ್ಕೊಂಡು ಬರ್ತಾ ಇರ್ತೀವಿ, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಮಾಡಿಕೊಂಡು ಒಂದು ಒಳ್ಳೆಯ ಗುರಿ ಹತ್ರ ಗುರಿ ಕಡೆ ಸಾಗೋಣ ಅಂತ ಹೇಳ್ತೀನಿ. ನಾಳೆ ಶುಕ್ರವಾರ ಇರೋದ್ರಿಂದ ಬೆಳಿಗ್ಗೆ 4 ಗಂಟೆಯಿಂದ 5:15, 5:30 ಮಟ್ಟ ಬ್ರಾಹ್ಮಿ ಮುಹೂರ್ತ ಇದೆ. ಈ ಟೈಮಲ್ಲಿ ಆಲ್ಮೋಸ್ಟ್ ನಾನು ಬೇಗನೆ ಎದ್ದು ಪೂಜೆ ಎಲ್ಲ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಲಕ್ಷ್ಮೀ ದೇವಿ ಅಂದರೆ ಇವಾಗ ಮನೆಯಲ್ಲಿ ನಾರ್ಮಲ್ ನಾವು ಪೂಜೆ ಮಾಡ್ಕೋತೀವಲ್ಲ, ಇದೇ ರೀತಿ ಮಾಡ್ಕೋಬೋದು. ಇಲ್ಲ ಕಳಶ ಇಟ್ಟು ಪೂಜೆ ಮಾಡೋರು ಕಳಶ ಇಟ್ಟು ಪೂಜೆ ಮಾಡ್ಕೋಬೋದು.
ನಾಳೆ ಇವತ್ತು ಸಂಕಲ್ಪ ಮಾಡಿಕೊಂಡು ನಾಳೆಯಿಂದ ಶ್ರಾವಣದಲ್ಲಿ ನಾವು ಅಂದುಕೊಂಡ ಹಾಗೆ ಈ ಚಾಲೆಂಜನ್ನು ಒಂದು ಕಂಪ್ಲೀಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನನ್ನ ಜೊತೆ ಯಾರ್ಯಾರು ಜಾಯ್ನ್ ಆಗ್ತೀರಾ ನನಗೆ ಮೆಸೇಜ್ ಹಾಕಿ. ನಾಳೆಯಿಂದ ನೋಡೋಣ ಯಾವ ರೀತಿ ಹೋಗುತ್ತೆ ಏನು ಅಂತ. ನಾನು ಪ್ರತಿದಿನ ಬ್ಲಾಗಲ್ಲಿ ಹಾಕ್ತಾ ಇರ್ತೇನೆ, ಬೆಳಗ್ಗೆಯಿಂದ ಈವ್ನಿಂಗ್ ಮಟ್ಟ ಯಾವ ರೀತಿ ನಮ್ಮದು ಡೇ ಹೋಯಿತು ಅಂತ. ಇನ್ನು ನಾವು ಗುಜರಾತಲ್ಲಿರೋದ್ರಿಂದ ಇವತ್ತಿನ ದಿನ ಇವತ್ತು ಇಲ್ಲಿ ನಾವು ಭೀಮನ ಅಮಾವಾಸ್ಯೆ ಆಚರಣೆ ಮಾಡ್ತೇವಲ್ಲ, ಇಲ್ಲಿ ಗುಜರಾತಲ್ಲಿ ಇದು ದಶಾಂಬ ಅಂತ ದೇವಿನ ಪ್ರತಿಷ್ಠಾಪನೆ ಮಾಡಿ 10 ದಿನ ಅವ್ರ ಮನೆಯಲ್ಲಿ ಪೂಜೆ ಮಾಡ್ತಾರೆ. ಇವಾಗ ಗಣಪತಿ ಮೂರ್ತಿ ಎಲ್ಲ ತೊಗೊಂಡು ಬರ್ತೇವಲ್ಲ, ಅದೇ ರೀತಿ ಇವರು ಅಂಗಡೀಲಿ ಈ ರೀತಿ ದಶಾಂಬ ಮೂರ್ತಿನ ತೊಗೊಂಡು ಬಂದು ಮನೆಯಲ್ಲಿ 10 ದಿನ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡ್ತಾರೆ. ಮಹಾಲಕ್ಷ್ಮಿ ಎಲ್ಲ ನಾವು ಯಾವ ರೀತಿ ಆಚರಣೆ ಮಾಡ್ತೀವಿ, ಅವರು ಇದೇ ರೀತಿನ ಈಗ ದಶಾಂಬ ಅಂತ ದೇವಿನ ಒಂಟೆ ಮೇಲೆ ಕೂತಿರುವಂಥ ದಶಾಂಬ ದೇವಿನ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನೆಲ್ಲ ಮಾಡಿ 10ನೇ ದಿನ ಹೋಗಿ ನೀರಿನಲ್ಲಿ ಬಿಟ್ಟು ಬರ್ತಾರೆ. ಇಲ್ಲಿ ಈ ರೀತಿ ಪದ್ಧತಿ ಇದೆ. Thank you for watching. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇವಾಗಲೇ ನೋಡಿ.